ಸಿಟಿಯಿಂದ ಸ್ವಲ್ಪ ದೂರದಲ್ಲಿರುವ ಈ ನ್ಯೂ ಕಾಂತರಾಜ ಅರಸ್ ರೋಡ್ಗೆ ಇಷ್ಟು ಅದ್ದೂರಿಯಾಗಿ ಲೈಟ್ ಯಾಕೆ ಹಾಕಿದ್ದಾರೆ ಅಂತ ಗೊತ್ತಾ? ನನ್ ಮನೆ ಇರೋದು ಇದೇ ರೋಡಲ್ಲಿ, ಅದಕ್ಕೋಸ್ಕರ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ನಿಜ ಅಂತ ನಂಬ್ಕೊಂಡ್ಬಿಡ್ತೀರಾ ನೀವು? ಹಂಡ್ರೆಡ್ ಪರ್ಸೆಂಟ್ ಇದು ನಿಜ ಅಲ್ಲ ಅಂತ ಅನ್ಕೋತೀರಾ? ಆದ್ರೆ ಸತ್ಯ ಏನಂದ್ರೆ ನಮ್ಮ ಮನೆ ಇರೋದನ್ನು ಇಲ್ಲ. ಜೊತೆಗೆ ಕರ್ನಾಟಕದ ಸಿಎಂ ಅವ್ರ ಮನೆ ಇರೋದು ಇದೇ ಸರ್ಕಲ್ ಹತ್ರ. ಇವಾಗ ನೀವು ಕಾಮೆಂಟ್ ಮಾಡಿ ತಿಳಿಸಿ, ಈ ರಸ್ತೆಗೆ ಲೈಟಿಂಗ್ಸ್ ನ ನನ್ಗೋಸ್ಕರ ತಾನೇ ಹಾಕಿರೋದು? ನನಗ್ ಮಾತ್ರ ಈಗ ಅನ್ನಿಸ್ತಾ ಇದೆಯಾ ಇಲ್ಲ ನಿಮ್ಗೂ ಅನ್ನಿಸ್ತಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವರ್ಷ ಮೈಸೂರು ದಸರಾ ಸಿಟಿ ಲೈಟಿಂಗ್ಸ್ ಅಲ್ಲಿ ಪ್ರಮುಖವಾದ ಸರ್ಕಲ್ ಗಳಿಗೆಲ್ಲ ಇನ್ನಷ್ಟು ಸ್ವಲ್ಪ ಗ್ರ್ಯಾಂಡ್ ಆಗಿ ಲೈಟಿಂಗ್ಸ್ ಗಳೆಲ್ಲ ಹಾಕ್ಬೇಕಿತ್ತು ಅಂತ ನನ್ಗನ್ನಿಸ್ತಾ ಇದೆ. ನಿಮ್ಗೂ ಹಾಗೆ ಅನ್ನಿಸ್ತಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ದಸರಾ ನವರಾತ್ರಿ ಟೈಮಲ್ಲಿ ಸ್ವರ್ಗ ಲೋಕ ಅಂತ ಒಂದಿದ್ದು, ಆ ಸ್ವರ್ಗ ಲೋಕದಿಂದ ಮೈಸೂರನ್ನ ನೋಡ್ತು ಅಂದ್ರೆ ನಾವಿರೋದು ಸ್ವರ್ಗನ ಇಲ್ಲ ಮೈಸೂರು ಸ್ವರ್ಗನ ಅಂತ ಅನ್ನಿಸ್ಬೇಕು. ಆ ರೀತಿ ಸಿಂಗಾರ ಆಗಿರುತ್ತೆ ಮೈಸೂರು. ಕರ್ನಾಟಕದ ನಾಡ ಹಬ್ಬ ಮೈಸೂರು ದಸರಾಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನೀವು ನೋಡ್ತಾ ಇರೋದು ಮೈಸೂರು ದಸರಾ ವಿಶೇಷವಾಗಿ ಮೈಸೂರು ಸಿಟಿಗೆ ಸಿಂಗಾರ ಮಾಡಿರುವ ವಿದ್ಯುತ್ ದೀಪಾಲಂಕಾರ ನೋಡ್ತಾ ಇದ್ರ. ಇದು ಮೈಸೂರು ಸಿಟಿಯ ಲೈಟಿಂಗ್ಸ್ ನ ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಪಾರ್ಟ್ ಒನ್ ವಿಡಿಯೋದಲ್ಲಿ ಸುಮಾರು ಅದ್ಭುತ ದೃಶ್ಯಗಳನ್ನ ಸೆರೆ ಹಿಡಿದು ನಿಮ್ಗೆ ಅಪ್ಲೋಡ್ ಮಾಡಿದೀನಿ. ಆ ವಿಡಿಯೋನು ನೀವು ನೋಡಬಹುದು. Travel food in Kannada YouTube ಮತ್ತೆ ಫೇಸ್ಬುಕ್ ಪೇಜ್ ಅಲ್ಲಿ ಅಪ್ಲೋಡ್ ಆಗಿದೆ ವಿಡಿಯೋಸ್ ಎಲ್ಲ. ಸದ್ಯಕ್ಕೆ ನಾನು ಮೈಸೂರಿನ ಬನ್ನಿ ಮಂಟಪ ಸರ್ಕಲ್ ಅಲ್ಲಿ ಇದ್ದೀನಿ. ಸೊ ಬನ್ನಿ ಮಂಟಪ ಸರ್ಕಲ್ ಅಲ್ಲಿ ಹೆಂಗೆಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿದ್ರೆ ಅಂತ ಇವಾಗ ನೀವೇ ನೋಡ್ತಾ ಇದ್ರ. ಲೈಟಿಂಗ್ಸ್ ಅಲ್ಲಿ ಹಂಪಿಯ ಕಲ್ಲಿನ ರಥದ ರೀತಿ ಮಾಡಿದ್ದಾರೆ. ಅದ್ರ ಮೇಲೆ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತ ಹಾಕಿದ್ದಾರೆ. ಪ್ರಸ್ತುತ ಪರಿಸ್ಥಿತಿಗೆ ಇದು ಕರೆಕ್ಟ್ ಆಗಿ ಸೂಟ್ ಆಗಿರುವಂತ ವಾಕ್ಯ ಮಾತ್ರ.
ಫೌಂಟನ್ ಸರ್ಕಲ್ನ ಸಂಭ್ರಮ ಇದು. ನಿಜವಾಗ್ಲೂ ಲೈಟ್ ಹಾಕ್ತವ್ರ, ಹಾಕಿರೋದೇ ಇಷ್ಟ ಕನ್ಫ್ಯೂಷನ್ ಆಗ್ತಾ ಇದೆ. ಈ ಸರ್ಕಲ್ಗಳ ಹತ್ರ ಇನ್ನೂ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು, ತುಂಬ ಡಲ್ ಮಾಡ್ಬಿಟ್ಟವ್ರೆ ಸರ್ಕಲ್ಗಳನ್ನೆಲ್ಲ.
ಈ ಜಾಗ ಬಂದು S B I post office circle, Irwin road ಬರುತ್ತಲ್ಲ ಅದು. ಎಸ್ ಬಿ ಐ ಬಿಲ್ಡಿಂಗ್ ಚೆನ್ನಾಗಿ ಲೈಟಿಂಗ್ ಮಾಡಿದ್ದಾರೆ. ಅಂದ್ರೆ ನಮ್ಮ ಹಳೆ ಎಸ್ ಬಿ ಎಂ ಬಿಲ್ಡಿಂಗು ಇವಾಗ ಎಸ್ ಬಿ ಐ ಆಗಿದೆ. ಟೌನ್ ಹಾಲ್ ಹತ್ರ ಇರುವ ಅಂಬೇಡ್ಕರ್ ಅವರ ಪ್ರತಿಮೆ. ಪಾರ್ಟ್ ಒನ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಚಾಮರಾಜ ಸರ್ಕಲ್ ಅಲ್ಲೇ ಲೈಟ್ ಆನ್ ಆಗಿರಲಿಲ್ಲ. ಸದ್ಯ ಇವಾಗ ನಾನು ಎಲ್ಲ ಕಡೆ ಸುತ್ತಾಡ್ಕೊಂಡ್ ಬರೋದೊಳಗೆ ಮತ್ತೆ ಲೈಟ್ ಆನ್ ಮಾಡಿದ್ದಾರೆ. ಅರಮನೆ ಮುಂದೆ ಇರೋ ಮುಖ್ಯವಾದ ಸರ್ಕಲ್ಗೆನೆ ಲೈಟ್ ಇಲ್ಲ ಅಂದ್ರೆ ಹೆಂಗೆ ಹೇಳಿ? ಸದ್ಯ ಇವಾಗ ಏನೋ ರೆಡಿ ಮಾಡಿದ್ದಾರೆ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತೇನೋ, ಸದ್ಯಕ್ಕೆ ರೆಡಿ ಮಾಡಿದ್ದಾರೆ. ಬನ್ನಿ, ಆದಷ್ಟು ಹತ್ರ ಹೋಗ್ಬೋದು ಅನ್ಸುತ್ತೆ. ಶ್ರೀ ಚಾಮರಾಜೇಂದ್ರ ಅರಸರ ಸ್ಟ್ಯಾಚು ನೋಡವ ಹೆಂಗ್ ಕಾಣಿಸುತ್ತೆ ಲೈಟಿಂಗ್ ಅಲ್ಲಿ ಅಂತ.
ನನಗ್ ಮಾತ್ರ ಈಗ ಅನ್ನಿಸ್ತಾ ಇದೆಯಾ ಇಲ್ಲ ನಿಮ್ಗೂ ಅನ್ನಿಸ್ತಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವರ್ಷ ಮೈಸೂರು ದಸರಾ ಸಿಟಿ ಲೈಟಿಂಗ್ಸ್ ಅಲ್ಲಿ ಪ್ರಮುಖವಾದ ಸರ್ಕಲ್ ಗಳಿಗೆಲ್ಲ ಇನ್ನಷ್ಟು ಲೈಟಿಂಗ್ ಗಳು ತುಂಬಾ ಚೆನ್ನಾಗಿ ಮಾಡ್ಬೇಕಿತ್ತು ಅಂತ ನನಗನ್ನಿಸ್ತು. ಸೊ ನಿಮ್ಗೂ ಅದೇ ಫೀಲಿಂಗ್ ಅಲ್ಲಿ ಇದೆಯಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ನೀವು ನೋಡ್ತಾರ ಸರ್ಕಲ್ ಬಂದು K R circle. K R circle ನ ಸಂಪೂರ್ಣ ವ್ಯೂನ ಪಾರ್ಟ್ ಒನ್ ವಿಡಿಯೋದಲ್ಲಿ ಹಾಕಿನಿ, ನೀವು ನೋಡಬಹುದು. ಇವಾಗ ನೀವು ನೋಡ್ತಾ ಇರೋ ರಸ್ತೆ ಬಂದು ದೇವರಾಜ ಅರಸು ರೋಡ್. ಈ ರಸ್ತೆಯ ಲೈಟಿಂಗ್ ಸ್ವಲ್ಪ ಡಿಫರೆಂಟ್ ಆಗಿ ಮಾಡಿದ್ದಾರೆ. ಹೇಗ್ ಕಾಣಿಸ್ತಾ ಇದೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.
ಸೊ ಅರಸು ರೋಡು, ಸೊ ಮೈಸೂರಿನ ಅರಸು ರೋಡು ಈ ರೀತಿ ಕಾಣಿಸ್ತಾ ಇದೆ, ಹಿಂಗಿದೆ ಅಂತ ನೀವು ಹೇಳಿ.
ಅರಸು ರೋಡ್ ಇಂದ ಹಳೆ ಡಿ ಸಿ ಆಫೀಸ್ಗೆ ಹೋಗೋಂತ ರೋಡು. ಇವಾಗ ನೀವು ರೈಟ್ ಸೈಡ್ ಅಲ್ಲಿ ನೋಡ್ತಾ ಇರೋದು ಮೈಸೂರು ಯೂನಿವರ್ಸಿಟಿ. ದಸರಾ ಟೈಮಲ್ಲಿ ಲೈಟಿಂಗ್ ಡೆಕೋರೇಷನ್ ಅಲ್ಲಿ ಮೈಸೂರು ಯೂನಿವರ್ಸಿಟಿ ಮಾತ್ರ ಯಾವತ್ತೂ ಡಿಸಪಾಯಿಂಟ್ ಮಾಡಿಲ್ಲ ಗುರು. ಇವತ್ತು ಅಷ್ಟೇ ಅಷ್ಟೇ ಸೂಪರ್ ಆಗಿದೆ ಈ ವರ್ಷನೂ. ಈ ಸರ್ಕಲ್ ಏಕಲವ್ಯ ಸರ್ಕಲ್, ಮಹಾರಾಜ ಗ್ರೌಂಡ್ ಇದೆ ನೋಡಿ. ಸೊ ಫುಡ್ ಮೇಳ ನಡೀತಾ ಇದೆಯಲ್ಲ ಈ ವರ್ಷದ್ದು, ಸೊ ಅಲ್ಲೇ ಬರುತ್ತೆ. ಸೊ ಅಲ್ಲಿ ಬಂತು ಅಂದ್ರೆ ಇಲ್ಲಿ ಸಿನಿಮಾ ನಟರುಗಳದೆಲ್ಲ ಫೋಟೋಗಳಿದೆ, ನಮ್ಮ ಅಪ್ಪು ಸರ್ದು ಫೋಟೋ ಇದೆ. ಸೊ ಇಲ್ಲಿ ಬಂದು ಬೇಕಾದ್ರೆ ನೀವು ಫೋಟೋ ಎಲ್ಲ ತಗೊಂಡು ಹೋಗ್ಬೋದು.
ಈ ರಸ್ತೆ ನ್ಯೂ ಕಾಂತರಾಜ ಅರಸ್ ರೋಡ್ ಅಂತ. ಸಿಟಿಯಿಂದ ಸ್ವಲ್ಪ ಹೊರಗಡೆ ಇದ್ರು ಇಷ್ಟು ಅದ್ದೂರಿಯಾಗಿ ಲೈಟ್ ಹಾಕಿದ್ದಾರೆ. ಯಾಕಂದ್ರೆ ನನ್ನ ಮನೆ ಇರೋದು ಇದೇ ರೋಡಲ್ಲೇ, ಹಾಗಾಗಿ ನನ್ನ ಮನೆಗೆ ಹೋಗ್ಬೇಕಾದ್ರೆ ಒಳ್ಳೆ ಬ್ಯೂಟಿಫುಲ್ ವ್ಯೂ ಇರ್ಲಿ ಅಂತ. ನಾನು ಹೇಳಿದ್ದನ್ನ ನಂಬ್ತೀರಾ? ಹಂಡ್ರೆಡ್ ಪರ್ಸೆಂಟ್ ನಂಬಕ್ ಹೋಗ್ಬೇಡಿ. ಏನಕ್ಕಂದ್ರೆ ಈ ಸರ್ಕಲ್ ಏನಿದೆ, ಈ ಸರ್ಕಲ್ ಇಂದ ಲೆಫ್ಟ್ ತಗೊಂತು ಅಂದ್ರೆ
ಈ ಈ ಲೈಟ್ ಹಾಕಿರೋದು ಏನಕ್ಕೆ ಅಂತಂದರೆ, ಸೊ ಇಲ್ಲಿ ಲೆಫ್ಟ್ ತಗೊಂಬಿಟ್ಟ ತಕ್ಷಣ ಚೀಫ್ ಮಿನಿಸ್ಟ್ರ್ ಮನೆ, ಹೌದು ಮೈಸೂರಲ್ಲಿ ಸಿದ್ದರಾಮಯ್ಯ ಅವ್ರ ಮನೆ ಇರೋದು ಇಲ್ಲೇ. ಸೊ ಹಾಗಾಗಿ ಇಲ್ಲಿವರೆಗೂ ಐತೆ ನೋಡಿ, ಎಲ್ಲ ಪೊಲೀಸವರೆಲ್ಲ ಹೋಯ್ತವ್ರೆ, ಎಲ್ಲ I think ಇವಾಗ ಬಂದು ಹೋಗಿದ್ರು ಅನ್ಸುತ್ತೆ. ಸೊ ಮುಂದೆ ಕಾಣಿಸ್ತಾ ಇದೆ ನೋಡಿ, ಇದೇನೇ ಸಿದ್ದರಾಮಯ್ಯ ಅವ್ರ ಮನೆ. ಸೊ ಅಲ್ಲಿ ಪೊಲೀಸವರೆಲ್ಲ ನಿಂತಿದ್ರಲ್ಲ, ಅದೇ ಸಿದ್ದರಾಮಯ್ಯ ಅವ್ರ ಮನೆ. ಸೊ ನಮ್ಮನೇನೋ ಚೀಫ್ ಮಿನಿಸ್ಟ್ರ್ ಮನೆ ಪಕ್ಕನೇ ಇರೋದು. ಪಕ್ಕ ಅಂದರೆ ಅಟ್ಯಾಚ್ ಏನಿಲ್ಲ, ಒಂದು ನೂರು ನೂರೈವತ್ತು ಮೀಟ್ರ್ ಪಕ್ಕದಲ್ಲೇ ಐತೆ.
ಹಾಗೆ ಮಿಸ್ ಮಾಡದೆ ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತಾನು ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಿಮ್ಮ ಊರಿನ ಪ್ರಸಿದ್ಧ ಸ್ಥಳನೂ ಒಂದು ಕಾಮೆಂಟಲ್ಲಿ ಹಾಕ್ಬಿಡಿ. ಸೊ ನೋಡಿ ನಾವು ಖುಷಿ ಪಟ್ಕೊಂಡ್ಬಿಡ್ತೀವಿ. ಆದ್ರೆ ನಾವು ಟೈಮ್ ಇದ್ದಾಗ ಆ ಕಡೆಗೆ ಬರ್ತೀವಿ. ನೀವು ನಮ್ಮ ಊರಿಗೆ ಬನ್ನಿ. ನಮಸ್ಕಾರಗಳು. ಮೈಸೂರು ದಸರಾ ಲೈಟಿಂಗ್ನ ಎರಡು ವಿಡಿಯೋಗಳನ್ನ ನೋಡಿ ಹೇಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ.